ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಆಗಸ್ಟ್ ಹದಿನೆಂಟು. ಕಳೆದ ಒಂದು ವರ್ಷಗಳಿಂದ ಮೈಸೂರಿನ ಡಿ.ದೇವರಾಜ ಅರಸು ರಸ್ತೆಯಲ್ಲಿ ರಸ್ತೆ ಅಪಘಾತಗಳು ಸಂಭವಿಸುತ್ತಿದ್ದು ಸಾಕಷ್ಟು ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ. ಇದಕ್ಕೆ ಸಂಚಾರಿ ಅವ್ಯವಸ್ಥೆ ಕಾರಣ. ಹೀಗಾಗಿ ಸಂಚಾರಿಗಳ ಪ್ರಾಣ ಉಳಿಸಿ ಎಂಬ ಘೋಷಣೆಯೊಂದಿಗೆ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರಶಾಂತ್ ಗೌಡ ರವರ ನೇತೃತ್ವದಲ್ಲಿ ಡಿ.ದೇವರಾಜ ಅರಸು ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪ್ರಶಾಂತ್ ಗೌಡ, ವಕೀಲರಾದ ಗೋಪಿನಾಥ್, ಅನುಜ್, ಗುರುರಾಜ್ ಶೆಟ್ಟಿ, ಪ್ರಕಾಶ್, ನೀತು, ವಿವೇಕ್, ನಂದಕುಮಾರ್ ಅವರು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬೇಜವಾಬ್ದಾರಿ ಸಂಚಾರಿ ವ್ಯವಸ್ಥೆಗೆ ಅಮಾಯಕರ ಪ್ರಾಣ ಉಳಿಸಿ ಉಳಿಸಿ, ಅಮಾಯಕರ ಪ್ರಾಣ ಉಳಿಸಿ ಉಳಿಸಿ, ಅಮಾಯಕರ ಪ್ರಾಣ ಉಳಿಸಿ ಉಳಿಸಿ. ಸಂಚಾರಿ ಅವ್ಯವಸ್ಥೆಗೆ, ಸಂಚಾರಿ ಅವ್ಯವಸ್ಥೆಗೆ ಉಳಿಸಿ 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 ಉಳಿಸಿ, ಉಳಿಯಲಿ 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 ಸಂಚಾರಿ ಅವ್ಯವಸ್ಥೆಗೆ. ಕಳೆದ ಐದು ದಿನದಲ್ಲಿ ಇದು ಎರಡನೇ ಆಕ್ಸಿಡೆಂಟ್ ಆಗಿದೆ ದೇವರಾಜ ಅರಸು ರಸ್ತೆಯಲ್ಲಿ. ಕಳೆದ ಐದು ದಿನದ ಹಿಂದೆ ಮಹಾರಾಣಿ ಸಿಗ್ನಲ್ ಅಲ್ಲಿ ಶಿವಕುಮಾರ್ ಅಂತಕ್ಕಂಥ ರೈಲ್ವೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತ ಒಬ್ಬರು ಅಧಿಕಾರಿಗೆ ದ್ವಿಚಕ್ರ ವಾಹನದಲ್ಲಿ ಹೋಗ್ಬೇಕಾದ್ರೆ K S R T C bus ಹೊಡೆತದಿಂದ ಅವರೊಬ್ರು ಕೂಡ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇವತ್ತು ಬೆಳ್ಳಂ ಬೆಳಗ್ಗೆ ಏನು ಈ ಡಿ ಸುಬ್ಬಯ್ಯ ರಸ್ತೆ ದೇವರಾಜ ಅರಸು ರಸ್ತೆಗೆ ಲಿಂಕ್ ಆಗ್ತಕ್ಕಂಥ ಈ ಜಂಕ್ಷನ್ ನಲ್ಲಿ ಬಹಳ ಚಿಕ್ಕ ವಯಸ್ಸಿನ ಒಂದು ಜೋಡಿಗಳು ಹೋಗ್ಬೇಕಾದ ಸಂದರ್ಭದಲ್ಲಿ ಆ ಹುಡುಗ ಸ್ಪಾಟ್ ಔಟ್ ಆಗಿದ್ದಾನೆ. ಹುಡುಗಿ ಒಂದು ಜೀವನ್ ಮರಣದ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದೆ ಇವತ್ತು. ಬಹುಶಃ ಆ ಹುಡುಗಿನೂ ಕೂಡ ಬದುಕೋದು ಕಷ್ಟ ಅಂತಕ್ಕಂಥದ್ದು ವಿಚಾರ ತಿಳಿದು ಬಂದಿದೆ. ಕಳೆದ ಒಂದು ವರ್ಷದಿಂದ ಕೇವಲ ಐದಾರು ತಿಂಗಳ ಹಿಂದೆ ಆ ಎನ್ ಎಸ್ ರಸ್ತೆ ಜಂಕ್ಷನ್ ಅರಸು ರೋಡ್ನಲ್ಲಿ ಜೈನ್ ಸಮುದಾಯದ ಒಬ್ಬರು ಸೀನಿಯರ್ ಸಿಟಿಸನ್ ಅವರು ಕೂಡ ಆಕ್ಸಿಡೆಂಟ್ ಆಗಿ ಒಂದೂವರೆ ತಿಂಗಳು ಹಾಸ್ಪಿಟಲ್ ಇದ್ರು. ಈಗ ಮೊನ್ನೆ ಹದಿನೈದು ದಿವಸದಲ್ಲಿ ಅವರು ಕೂಡ ನಿಧನರಾದರು. ಈ ಒಂದು ವರ್ಷದ ಒಳಗಡೆ ಪೌರ ಕಾರ್ಮಿಕರೊಬ್ಬರು ಕೂಡ ಇದೇ ರೀತಿ ಕೆಳಗಡೆ ಆಕ್ಸಿಡೆಂಟ್ ಆಗಿ ಅವರು ಇವತ್ತು ಕೂಡ ಚೇತರಿಸ್ಕೊಳಕ್ಕಾಗಿಲ್ಲ. ಮತ್ತೆ ಒಂದು ವರ್ಷದ ಹಿಂದೆ ಇದೇ ಮೊಹಲ್ಲಾದ ಹಿರಿಯ ನಾಗರಿಕರು ಎಪ್ಪತ್ತೆರಡು ವರ್ಷದವರು ಸ್ಕೂಟರ್ನಲ್ಲಿ ಅರಸರೋಡ ಗೋರಿ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಕೂಡ ವೇಗವಾಗಿ ಒಂದು ಬಸ್ ಬಂದು ಹೊಡೆದಿದ್ರಿಂದ, ಒಂದು ಕಾರು ಕಾರ್ ಬಂದು ಹೊಡೆದಿದ್ರಿಂದ ಸ್ಪಾಟ್ ಔಟ್ ಆದ್ರು ಅವರು.
ಮತ್ತಿನ್ನು ಸ್ವಲ್ಪ ದಿನದ ಹಿಂದೆ ಕೆಳಗಡೆ ಮಾ ಏನು ದೇವರಾಜ ಸ್ಕೂಲ್ ಸೇರ್ತಕ್ಕಂಥ ಜಂಕ್ಷನ್ ಅರಸು ರೋಡು, ಅಲ್ಲೂ ಕೂಡ ಶ್ರೀನಿವಾಸ್ ಅಂತೇಳಿ ಸೀನಿಯರ್ ಸಿಟಿಸನ್ ಅವ್ರಿಗೆ ಬೆಳ್ಳಂ ಬೆಳಗ್ಗೆ ಕಾರ್ ಬಂದು ಹೊಡೆದು ಸ್ಪಾಟ್ ಔಟ್ ಆದ್ರು. ಈ ದೇವರಾಜ ಅರಸು ರಸ್ತೆ ಮತ್ತು ಈ ಸುತ್ತಮುತ್ತ ಭಾಗದಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು ಅತಿ ಹೆಚ್ಚಾಗಿದ್ದು, ಬಹುತೇಕ ಆಕ್ಸಿಡೆಂಟ್ ಅಲ್ಲಿ ಮರಣ ಹೊಂದತಕ್ಕಂಥ ವ್ಯವಸ್ಥೆ ನಾವು ಇಲ್ಲಿ ನೋಡ್ತಾ ಇದೀವಿ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಗರ ಪಾಲಿಕೆಯಲ್ಲಿ ರಸ್ತೆಗಳನ್ನ ಮಾಡ್ಬೇಕಾದ್ರೆ ಇರ್ತಕ್ಕಂತಹ ಹಂಪ್ಸ್ಗಳನ್ನ ಮುಚ್ಚಾಕ್ತಕ್ಕಂಥದ್ದು, ಸರಿಯಾಗಿ ಅದನ್ನು ನಿರ್ವಹಣೆ ಮಾಡದಿರ್ತಕ್ಕಂಥದ್ದು ಮತ್ತು ಸಂಚಾರಿ ಇಲಾಖೆಯವರು ಸಂಚಾರಿ ಇಲಾಖೆಯವರ ಮೇಲೆ ನಾನು ಇವತ್ತು ನಾನು ಅವ್ರ ಮೇಲೆ ನಾನು ಇವತ್ತು ಆರೋಪವನ್ನ ಮಾಡ್ತಾ ಇದ್ದೇನೆ. ಸಂಚಾರಿ ಇಲಾಖೆ ಅಂದ್ರೆ ಏನು? ಸಂಚಾರದ ಅವ್ಯವಸ್ಥೆ ಎಲ್ಲಿ ಎಲ್ಲಿ ವ್ಯತ್ಯಾಸ ಆಗಿದೆ ಅದನ್ನ ಸರಿಪಡಿಸ್ತಕ್ಕಂಥದ್ದು. ಇಷ್ಟೆಲ್ಲ ಆಕ್ಸಿಡೆಂಟ್ ಆದ್ರೂ ಕೂಡ ಇದ್ರ ಬಗ್ಗೆ ಕ್ರಮ ತಗೋತಿಲ್ಲ ಅಂತ ಹೇಳಿದ್ರೆ ಅದು ಸಂಚಾರಿ ಏನು ಇಲಾಖೆ ಇದೆ, ನಮ್ಮ ಪೊಲೀಸ್ ಇಲಾಖೆ ಅವರ ಲೋಪ ಮತ್ತು ಬೇಜವಾಬ್ದಾರಿತನದಿಂದ ಇವತ್ತು ಇವತ್ತು ಕೂಡ ಒಂದು ಪ್ರಾಣವನ್ನ ಕಳ್ಕೊಂಡಿದೀವಿ ನಾವಿಲ್ಲಿ. ಬಹುಶಃ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದೀವಿ, ಇಲ್ಲಿ ಅರಸು ರಸ್ತೆಯಲ್ಲಿ ಏನು ಸ್ಪೀಡಾಗಿ ವೇಗವಾಗಿ ಬರುತ್ತೆ ಅಂತ ಹೇಳಿದ್ರೆ ವೆಹಿಕಲ್ ಎಲ್ಲೂ ಕೂಡ ಅದ್ನಿಲ್ಲ, ವೆಹಿಕಲ್ ಬ್ರೇಕೇ ಹಾಕಲ್ಲ, ಅಷ್ಟು ಸ್ಪೀಡಾಗಿ ಬರ್ತಾರೆ. ಬ್ರೇಕ್ ಹಾಕ್ಬೇಕು ಅಂದ್ರೆ ಏನಾಗ್ಬೇಕು? ಇಲ್ಲ ಒಂದು ಸೈಂಟಿಫಿಕ್ ಆಗಿ ರಬ್ಬರ್ ಹಂಪ್ಸ್ ಹಾಕ್ಬೇಕು, ಇಲ್ಲ ಬ್ಯಾರಿಕಾರ್ಡ್ ಇಡಬೇಕು. ಈಗಲೂ ಕೂಡ ಯಾವುದೇ ವ್ಯವಸ್ಥೆಯನ್ನು ಅವರು ಸರಿಯಾದ ರೀತಿ ನೋಡ್ಕೊಳ್ತಾ ಇರೋದ್ರಿಂದ ಇವತ್ತು ಆಕ್ಸಿಡೆಂಟ್ ಆಗಿ ಸ್ಪಾಟ್ ಆಗಿರೋದು. ಇನ್ ಮುಂದಿನ ದಿನಗಳು ಇದೇ ರೀತಿ ಆಗುತ್ತೆ. ಹಾಗಾಗಿ ಇದ್ರ ವಿರುದ್ಧ ನಾವೇನ್ ಮಾಡ್ಬೋದು? ನಾವು ಹೋರಾಟ ಮಾಡ್ಬೋದು ಅಷ್ಟೇ. ಏನ್ ಪೊಲೀಸ್ ಇಲಾಖೆಯವರು ಇಟ್ಕೊಂಡು ಅವ್ರ ಜೊತೆ ಗಲಾಟೆ ಮಾಡಕ್ಕಾಗತ್ತಾ? ಏನಾದ್ರು ಹೋರಾಟ ಬೇರೆ ರೀತಿ ಓನ್ ಮಾಡಿದಾಗ ನಮ್ಮ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು, ನಮ್ಮ ಮೇಲೆ ಮೊಕದ್ದಮೆ ಹೊಡ್ತಕ್ಕಂಥದ್ದು, ಹೋರಾಟವನ್ನ ಹತ್ತಿಕ್ತಕ್ಕಂಥ ಕೆಲಸವನ್ನು ನೋಡ್ತಾ ಇದೀವಿ. ಬಹುಶಃ ಇವತ್ತು ನಾವು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದೀವಿ ಇದನ್ನ. ನಮ್ಮ ಸಂಚಾರಿ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ, ಜಿಲ್ಲಾಡಳಿತ ಪ್ರತಿನಿತ್ಯ ಆಗ್ತಕ್ಕಂತಹ ವಿಚಾರಗಳು ಪತ್ರಿಕೆಯಲ್ಲಿ ಮತ್ತೆ ಮಾಧ್ಯಮಗಳಲ್ಲಿ ನೋಡ್ತಕ್ಕಂಥದ್ದನ್ನ ಆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಅಥವಾ ಪೊಲೀಸ್ ಆಯುಕ್ತರಿಗೆ ದಿನನಿತ್ಯ ಆಗುವಂತ ಪ್ರತಿಯೊಂದು ವಿಚಾರನ ತಿಳಿಸ್ತಾರೆ. ಮೇಲ್ಮಟ್ಟದ ಆಯುಕ್ತರು, ಪೊಲೀಸ್ ಆಯುಕ್ತರು ಏನ್ ಮಾಡ್ತಿದ್ದಾರೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಇದೊಂದು ಪ್ರಶ್ನೆಯನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ. ಇನ್ ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಸಾರ್ವಜನಿಕರು, ಬುದ್ಧಿಜೀವಿಗಳು ನೀವೆಲ್ಲರೂ ಹೋರಾಟ ಮಾಡ್ಬೇಕಾಗುತ್ತೆ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇವತ್ತು ಈ ಏನ್ ಆಕ್ಸಿಡೆಂಟ್ ದುರಂತ ಆಗಿದೆ, ಇದಕ್ಕೆ ನಾನು ಇಲಾಖೆಗೆ ಧಿಕ್ಕರಿಸ್ತೇನೆ ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.